ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ನಾವು ನೋಡುವಂತಹ ವಿಷಯ ನಿರಂತರ ಅಧ್ಯಯನದ ಮಹತ್ವ. ನಾವು ಯಾಕೆ ನಿರಂತರ ಅಧ್ಯಯನವನ್ನು ಮಾಡಬೇಕು ಅನ್ನುವಂಥ ವಿಷಯವನ್ನು ನಾವು ಇವತ್ತಿನ ದಿನ ತಿಳ್ಕೊಳ್ಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದರೆ ವಿದ್ಯಾರ್ಥಿಯ ಶ್ರಮ ಏನು? ಅಧ್ಯಯನ, ಅಭ್ಯಾಸ. ಅದಕ್ಕಾಗಿ ವಿದ್ಯಾರ್ಥಿ ವಿದ್ಯಾರ್ಥಿ ಅನ್ನುವಂಥ ಶಬ್ದ ನಮಗೇನು ತಿಳಿಸಿಕೊಡ್ತದ? ವಿದ್ಯಾರ್ಥಿ, ವಿದ್ಯಾ ಜ್ಞಾನ, ಅರ್ಥಿ ಯಾನಿ ಅರ್ಥೈಸಿಕೊಳ್ಳುವಂತಹ ಅರ್ಥ ನಮಗೆ ತಿಳಿದುಕೊಳ್ತದೆ. ಅದಕ್ಕಾಗಿ ವಿದ್ಯಾರ್ಥಿ ಅಂತ ನಿಮ್ಮನ್ನು ಕರೀತಾರೆ. ಯಾಕಂದರೆ ನಾವು ಜ್ಞಾನವನ್ನು ಅರ್ಥೈಸಿಕೊಳ್ತೇವೆ. ಅದಕ್ಕಾಗಿ ಬಾಲ್ಯದೊಳಗೆ ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನಿಮಗೆಲ್ಲರಿಗೂ ಗೊತ್ತು, ನರೇಂದ್ರ. ನರೇಂದ್ರ ಬಾಲ್ಯದೊಳಗಿನ ಬಹಳಷ್ಟು ಜ್ಞಾನ, ಅತ್ಯಂತ ಜ್ಞಾನವನ್ನು ಹೊಂದಿದಂತಹ ವಿದ್ಯಾರ್ಥಿಯಾಗಿದ್ದ. ಯಾಕಂದ್ರೆ ಅದು ನಿರಂತರವಾಗಿ ಆತ ಅಧ್ಯಯನ ಮಾಡ್ತಾ ಇದ್ದ. ಅಧ್ಯಯನ ಕ್ಷೇತ್ರದೊಳಗೆ ಆತನಿಗೆ ಬಹಳಷ್ಟು ಒಲವಿತ್ತು. ಆ ಒಲವಿದ್ದಾಗ ಆತ ಮಹಾನ್ ಸ್ವಾಮಿ ವಿವೇಕಾನಂದರಾಗಿ ಹೊರಹೊಮ್ಮಿದರು. ನಾವು ನಮ್ಮ ತಂದೆ ತಾಯಿಯ ಒಂದು ಕನಸನ್ನು ನಾವು ನನಸು ಮಾಡಬೇಕಾದ್ರೆ ವಿದ್ಯಾರ್ಥಿಗಳೇನು ಮಾಡಬೇಕು? ನಿರಂತರವಾಗಿ ಅಧ್ಯಯನಶೀಲರಾಗಬೇಕು. ನಿರಂತರ ಅಧ್ಯಯನಶೀಲರಾಗೋದ್ರಿಂದ ನಮ್ಮ ಕನಸುಗಳು ಪೂರ್ಣಗೊಳ್ತಾವ. ಯಾವ ರೀತಿ ಅಂದರೆ ನಿಮಗೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. ಏನಾಗಿತ್ತಂದ್ರೆ, ಒಬ್ಬ ಪೊಲೀಸ್ ಪೇದೆ, ಆತನ ವಿವಾಹ ಆಗಿತ್ತು. ಆತನ ಮಡದಿ ಬಾಲ್ಯ ವಿವಾಹ ಆಗಿತ್ತು. ಆಕೆ ವಿವಾಹ ಆದಾಗ ಹೆಚ್ಚು ಕಡಿಮೆ ಒಂದು 14-15 ವರ್ಷದಲ್ಲೇ ಮದುವೆ ಆಗಿತ್ತು. ತದನಂತರ ಆ ಪೊಲೀಸ್ ಪೇದೆಗೆ ಮಧ್ಯಾಹ್ನ ಊಟ ತಗೊಂಡು ಹೋಗ್ತಾಳ ಹೆಂಡತಿ. ಆಗ ಏನಾಗ್ತದಂದ್ರೆ, ಹೋಗುವಾಗ ತನ್ನ ಗಂಡ ಪೇದೆ ಏನು ಮಾಡ್ತಾಯಿದ್ದ, ಒಬ್ಬ ಪೊಲೀಸ್ ಅಧಿಕಾರಿಗೆ ಸಲ್ಯೂಟನ್ನು ಹೊಡಿತಾ ಇದ್ದರು. ಅವರಷ್ಟೇ ಅಲ್ಲ, ಎಲ್ಲ ಪೊಲೀಸ್ ಸಿಬ್ಬಂದಿ ಅವ್ರಿಗೇನು ಮಾಡ್ತಾಯಿದ್ರು, ಸಲ್ಯೂಟನ್ನು ಹೊಡಿತಾ ಇದ್ದರು. ಆ ಘಟನೆಯನ್ನು ನೋಡ್ತಾಳ. ರಾತ್ರಿ ವೇಳೆ ತನ್ನ ಪತಿರಾಯನಿಗೆ ಕೇಳ್ತಾಳ. ಏನಂತ ಕೇಳ್ತಾಳ? ನೀವು ಎಲ್ಲರೂ ಸಲ್ಯೂಟ್ ಮಾಡ್ತಾ ಇದ್ರಲ್ಲ, ಅವರು ಯಾರು ಅಂತ ಕೇಳಿದಾಗ ಆತ ಹೇಳ್ತಾನ, ನಮ್ಮ ಪೊಲೀಸ್ ಇಲಾಖೆಯೊಳಗೆ ಅತ್ಯಂತ ವರಿಷ್ಠ ದೊಡ್ಡ ಅಧಿಕಾರಿಯವರು DGP ಅಂತ ಹೇಳ್ತಾರೆ. ಹೇಳಿದಾಗ ಆ ಮಡದಿ ಹೇಳ್ತಾಳ, ಹಾಗಾದರೆ ನಾನು ಆ ಉನ್ನತ ಅಧಿಕಾರಿಯಾಗಬೇಕು ಅಂತ ಹೇಳ್ತಾಳ. ಆಗ ಗಂಡ ಹೇಳ್ತಾನ, ಆ ಪೊಲೀಸ್ ಪೇದೆ ಹೇಳ್ತಾನ, ಬಹಳಷ್ಟು ಚಂದ ಹೇಳ್ತಾನೆ. ಏನಂತ ಹೇಳ್ತಾನ? ಆ ಶಿಕ್ಷಣ ಕಲಿಬೇಕು, ಅದಕ್ಕೆ ಎಕ್ಸಾಮ್ ಇರ್ತಾವ, ನೀನು ಶಾಲೆ ಕಲ್ತಿಲ್ಲಲ್ಲ ಅಂತ ಹೇಳಿದಾಗ, ಇಲ್ರಿ ನಾನು ಕಲಿತೀನಿ. ಇಲ್ಲ, ಸುಮ್ಮನೆ ಅದ್ರ ಬಗ್ಗೆ ಚರ್ಚೆ ಬೇಡ, ಮಕ್ಕೊಂಡ್ಬಿಡು, ಅದು ಏನೋ ಆಗೋ ಮಾತಲ್ಲ ಅಂತ ಹೇಳಿಬಿಡ್ತಾನೆ. ಆದರೆ ಅಷ್ಟಕ್ಕೆ ಸುಮ್ಮ ಕೊಡೋದಿಲ್ಲ ಆಕೆ. ತನ್ನ ಪತಿರಾಯನ ಬೆನ್ನು ಹತ್ತಾಳ. ಪತಿಗೆ ಪದೇ ಪದೇ ಕೇಳೋದ್ರಿಂದ ಇಲ್ಲ, ಇನ್ನು ಮತ್ತೆ ಹೇಳಿಬಿಡ್ತಾನೆ, ಏನ ಅದಕ್ಕೆ ಶಿಕ್ಷಣ ಕಲಿಬೇಕು, SSLC ಮುಗಿಬೇಕು, PUC ಮುಗಿಬೇಕು, ಡಿಗ್ರಿ ಆಗಬೇಕು ಅಂದಾಗ ಆಕೆ ನಾನು PUCನೂ ಕಲಿತೀನಿ, ಡಿಗ್ರಿನೂ ಕಲಿತೀನಿ ಅಂದಾಗ ಎಕ್ಸ್ಟರ್ನಲ್ ಅಧ್ಯಯನವನ್ನು ಮಾಡ್ತಾಳೆ. PUC ಡಿಗ್ರಿಯನ್ನು ಮುಗಿಸಿದ ನಂತರ ಮುಗೀತಲ್ಲ, ಆಮೇಲೆ ಕೋಚಿಂಗ್ ಹೋಗಬೇಕು. ಆಕೆಗೆ ಇಬ್ಬರು ಮಕ್ಕಳು, ನೆನ್ಪಿಟ್ಕೋಬೇಕು. ಪತಿ ಮತ್ತೆ ಕೇಳ್ತಾನೆ, ಇದೆಲ್ಲ ನಮ್ಗೆ ಯಾಕೆ, ಈ ಮಕ್ಕಳನ್ನ ಯಾರು ನೋಡ್ಕೊಳ್ಳೋರು, ನಾನು ಡ್ಯೂಟಿ ಹೇಗೆ ಮಾಡಲಿ ಅಂತ ಕೇಳಿದಾಗ, ಇಲ್ರಿ ನನ್ನ ಕನಸದ ರೀ, ನಾನು ಆಗಬೇಕು ಅಂತ ಹೇಳ್ತಾಳ. ಆಮೇಲೆ ಆ ಕೋಚಿಂಗ್ಕ ಹೋಗ್ತಾಳ, ಹೋಗಿ ಚೆನ್ನೈಗೆ ಹೋಗ್ತಾಳ, ವರ್ಷವಿಡೀ ಕೋಚಿಂಗನ್ನು ಪಡ್ಕೊಳ್ತಾಳ, ಅಧ್ಯಯನವನ್ನು ಮಾಡ್ತಾಳ, ಪರೀಕ್ಷೆಯನ್ನು ಅಟೆಂಡ್ ಆಗ್ತಾಳ. ಆ ಪ್ರಥಮ ಪರೀಕ್ಷೆಯೊಳಗೆ ಆಕೆ ತೇರ್ಗಡೆಗೊಳ್ಳೋದಿಲ್ಲ, ಮತ್ತೆ ಮರಳಿ ಬರ್ತಾಳ. ಪತಿರಾಯ ಅಂದ, ಎದಕ್ಕೆ ಬೇಕು ನಮಗೆ, ಸಾಕಲ್ಲ ನಂದೊಬ್ಬಂದು ವೇತನದ ಜೀವನ ಸಾಗಿಸ್ಕೊಂಡು ಹೋಗೋಣ ಅಂತ ಕೇಳಿದಾಗ, ಇಲ್ರಿ ನನಗೆ ಮತ್ತೊಮ್ಮೆ ಅವಕಾಶ ಕೊಡ್ರಿ, ನಾನು ಪ್ರಯತ್ನ ಮಾಡ್ತೀನಿ, ಈ ಸಾರಿ ಆಗೇ ಆಗ್ತೀನಿ ಅಂತ ಹೇಳ್ತಾಳ. ಆಗ ಮತ್ತೆ ಹೋಗ್ತಾಳ, ಅಲ್ಲೇ ನಿರಂತರ ಅಧ್ಯಯನವನ್ನು ಮಾಡ್ತಾಳ, ಮತ್ತೆ ಪ್ರಥಮ ಪರೀಕ್ಷೆಯನ್ನು ಬರೀತಾಳ. ಆ ಪ್ರಥಮ ಪರೀಕ್ಷೆ ಬರೆದಾಗ ಅಲ್ಲಿಯೂ ಕೂಡ ಏನಾಗೋದಿಲ್ಲ, ಆಕೆ ಸಫಲತೆಯನ್ನು ಹೊಂದೋದಿಲ್ಲ. ನಿರಂತರ ಅಧ್ಯಯನ ಮಾಡಿದಾಗೂ ಕೂಡ ಏನು ಹೊಂದೋದಿಲ್ಲ, ಸಫಲತೆಯನ್ನು ಹೊಂದೋದಿಲ್ಲ. ಗಂಡ ಮಕ್ಕಳನ್ನೆಲ್ಲ ತಗೊಂಡು ಅಲ್ಲೇ ಬರ್ತಾನ, ಸಾಕು ನಡಿ ಹೋಗುನು, ಗಂಟ ಮೂಟೆ ಎಲ್ಲ ಕಟ್ಕೋ ನಡಿ ಹೋಗುನು ಅಂತ ಹೇಳ್ತಾರ. ಇಲ್ರಿ ನನಗೆ ಇದು ಒಂದು ಕೊನೆಯ ಅವಕಾಶ ರೀ, ಈ ಕೊನೆಯ ಅವಕಾಶವನ್ನು ನನಗೆ ಕೊಟ್ರೆ ಆಗಲಿಲ್ಲ ಅಂದ್ರೆ ಬಿಟ್ಬಿಡ್ತೀನಿ ರೀ, ನನಗೆ ಕೊನೆ ಅವಕಾಶ ಕೊಡ್ರಿ ಅಂತ ಕೇಳ್ತಾಳ. ಬಹಳಷ್ಟು ಕೇಳ್ಕೊಳ್ಳೋದ್ರಿಂದ ಆಯ್ತು, ಇದೇ ಲಾಸ್ಟ, ಇನ್ನೊಮ್ಮೆ ನನಗೆ ಕೇಳಂಗಿಲ್ಲ, ಈ ಮಕ್ಕಳನ್ನು ನನ್ನ ಡ್ಯೂಟಿಯನ್ನು ನಿರ್ವಹಿಸೋದು ನನಗೆ ಭಾಳಷ್ಟು ಕಷ್ಟ ಆಗ್ತಾಯಿದೆ. ಮತ್ತೆ ಹೇಳ್ತಾರೆ, ನಾವೆಲ್ಲ ಇಷ್ಟ ನನ್ನ ವೇತನದೊಳಗೆ ಭಾಳಷ್ಟು ಆರಾಮದೇವಿ, ಇಲ್ರಿ ಕೊನೆಗೆ ಅವಕಾಶ ಕೊಡ್ರಿ ಅಂತ ಕೇಳಿದಾಗ ಆಯಿತು ಅಂತ ಹೇಳ್ತಾನ. ಮತ್ತೆ ಎಕ್ಸಾಮ್ ಬರೀತಾಳ, ಪ್ರಥಮ ಪರೀಕ್ಷೆಯೊಳಗೆ ಉತ್ತೀರ್ಣಳಾಗ್ತಾಳ. ಎರಡನೇ ಪರೀಕ್ಷೆ ಇರ್ತದ, ಆ ಪರೀಕ್ಷೆಯೊಳಗೂ ಆಕೆ ಏನಾಗ್ತಾಳ, ಉತ್ತೀರ್ಣಳಾಗ್ತಾಳ. ಕೊನೆಯ ಪರೀಕ್ಷೆ ಅದರೊಳಗೂ ತೇರ್ಗಡೆಗೊಳ್ತಾಳ. ಆ ತೇರ್ಗಡೆಗೊಂಡು ಇವತ್ತು ಮುಂಬೈ ನಾರ್ತಕ್ಕೆ DGP ಆಗಿ, SP ಆಗಿ ಎನ್ ಅಂಬಿಕಾ ಏನು ಮಾಡ್ತಾ ಇದ್ದಾಳ, ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾಳ. ಆ ಎನ್ ಅಂಬಿಕಾ ಅವರ ಉದಾಹರಣೆಯನ್ನು ನಿಮ್ಗೆ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಆಕೆ ಯಾವುದೇ ಶಿಕ್ಷಣವನ್ನು ಹೊಂದಿಲ್ಲ, ಮದುವೆ ಆಗಿದ್ದಳು, ಬಾಲ್ಯ ವಿವಾಹ ಆಗಿದ್ದಳು. ಆಕೆಯ ಮನಸ್ಸು ಗಟ್ಟಿ ಮಾಡ್ತಾಳ, ನಿಶ್ಚಲ ಮಾಡ್ತಾಳ, ಒಂದು ದೃಢ ಸಂಕಲ್ಪವನ್ನು ಮಾಡ್ತಾಳ.
ಆ ದೃಢ ಸಂಕಲ್ಪದ ದಿಂದ ಆಕೆ ನಿರಂತರವಾಗಿ ಸುಮಾರು ವರ್ಷ ಅಧ್ಯಯನವನ್ನು ಮಾಡಿ ಆಕೆ ಮಹಾರಾಷ್ಟ್ರದಲ್ಲಿ ಈಗ SP ಆಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾಳೆ. ಅದಕ್ಕಾಗಿ ನಾವು ಕೂಡ ಆ ದೃಢ ನಿರ್ಧಾರ ಮಾಡಬೇಕು. ಕೇವಲ ದೃಢ ನಿರ್ಧಾರ ಮಾಡಿದರೆ ಆಗೋದಿಲ್ಲ. ಆ ದೃಢ ನಿರ್ಧಾರದ ತಕ್ಕಂಗ ನಾವು ನಿಯಮಿತವಾಗಿ, ಪ್ರಾಮಾಣಿಕವಾಗಿ, ನಿರಂತರವಾಗಿ ಅಧ್ಯಯನವನ್ನು ಮಾಡಿದಾಗ ನಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ. ನಾವು ಓದಬೇಕಾದ್ರೆ ಮೊದಲು ನಾವು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ನಾವು ಮೈಂಡ್ ಸೆಟ್ ಮಾಡ್ಕೋಬೇಕು, ನಾವು ಓದ್ತಾ ಇದ್ದೀನಿ ಅಂತ. ಪೂರ್ವ ಸಿದ್ಧತೆ ಆಗಬೇಕು, ತಯಾರಿ ಆಗಬೇಕು, ಏಕಾಗ್ರತೆ. ನನ್ನ ದೃಷ್ಟಿ ಎಲ್ಲಿರಬೇಕು ಅಂದ್ರೆ ಏಕಾಗ್ರತೆ ಓದೋದ್ರಲ್ಲೇ. ನೀವು ಮೊಬೈಲ್ ಹಿಡಿದೊಳಗೆ ತಾಯಿ ಬಂದದ್ದು ಗೊತ್ತಾಗಂಗಿಲ್ಲ, ತಂದೆ ಬಂದದ್ದು ಗೊತ್ತಾಗಂಗಿಲ್ಲ, ಯಾರೋ ಬಂದ್ರೂ ಗೊತ್ತಾಗಂಗಿಲ್ಲ. ನಿಮ್ಮ ಏಕಾಗ್ರತೆ ಎಲ್ಲಿರ್ತದ? ಮೊಬೈಲ್ನಲ್ಲಿ ಇರ್ತದೆ. ಆ ಮೊಬೈಲ್ನಲ್ಲಿ ಯಾವ ರೀತಿ ನೀವು ಮನಸ್ಸನ್ನು ಕೇಂದ್ರೀಕೃತಗೊಳಿಸಿರ್ತೀರಿ, ಅದೇ ರೀತಿಯಾಗಿ ನೀವು ನಿಮ್ಮ ಮನಸ್ಸನ್ನು ಎಲ್ಲಿ ಕೇಂದ್ರೀಕೃತಗೊಳಿಸಬೇಕು? ಅಧ್ಯಯನದಲ್ಲಿ ಕೇಂದ್ರೀಕೃತಗೊಳಿಸಬೇಕು. ಒಂದು ದಿನ ಓದಿದ್ರೆ ಮುಗೋದಿಲ್ಲ, ಮತ್ತೆ ಮತ್ತೆ ಒಂದು ದಿನ ಎರಡು ದಿನ ಅಲ್ಲ, ವಾರ ಅಲ್ಲ, ತಿಂಗಳಾನುಗಟ್ಟಲೆ. ನಮ್ಮ ಕೆಲಸ ಏನು ವಿದ್ಯಾರ್ಥಿಗಳದ್ದು, ನಮ್ಮ ವಿದ್ಯಾರ್ಥಿ ಅವಧಿ ಎಷ್ಟು? ಸುಮಾರು 15 ವರ್ಷ. ಈ 15 ವರ್ಷ ನಾವು ಯಾರು ನಿರಂತರವಾಗಿ ಅಧ್ಯಯನ ಮಾಡ್ತೀವಿ, ಮುಂದೆ ನಮ್ಮ ಜೀವನ ಹೆಂಗಿರ್ಲಿಕ್ಕೆ ಸಾಧ್ಯ? ಆರಾಮಾಗಿರ್ಲಿಕ್ಕೆ ಸಾಧ್ಯ, ಭಾಳಷ್ಟು ಆರಾಮಾಗಿರ್ಲಿಕ್ಕೆ ಸಾಧ್ಯ. ಈ ವಿದ್ಯಾರ್ಥಿ ಜೀವನದೊಳಗೆ ನಾವು ಆರಾಮ್ ತೊಗೊಂಡು ಅಂದ್ರೆ ಮುಂದಿನ ಜೀವನದೊಳಗೆ ಭಾಳ ಕಷ್ಟಪಡಬೇಕಾಗ್ತದ. ಎಷ್ಟು ತಾಸು ಕಷ್ಟಪಡಬೇಕಾಗ್ತದ? ಸುಮಾರು 10-12 ತಾಸು. ಮಳೆ ಅನ್ನೋದಿಲ್ಲ, ಚಳಿ ಅನ್ನೋದಿಲ್ಲ, ಬಿಸಿಲು ಅನ್ನೋದಿಲ್ಲ, ಎಳೆ ಅನ್ನೋದಿಲ್ಲ, ಹೊತ್ತು ಅನ್ನೋದಿಲ್ಲ, ನಾವು ಅಲ್ಲಿ ಶ್ರಮ ಪಡಬೇಕಾಗ್ತದೆ. ಅದಕ್ಕಾಗಿ ವಿದ್ಯಾರ್ಥಿ ಅನ್ನೋರು ವಿದ್ಯಾರ್ಥಿಯ ಜೀವನದಲ್ಲಿ ನಿರಂತರ ಅಧ್ಯಯನವನ್ನು ನಾವು ಮಾಡಿದರೆ, ಇಲ್ಲಿ ಶ್ರಮವನ್ನು ಪಟ್ಟಿದ್ರೆ ಮುಂದಿನ ಜೀವನದಲ್ಲಿ ನಾವು ಬಹಳಷ್ಟು ಆರಾಮಾಗಿ ಇರಬಹುದು. ನಮ್ಮಲ್ಲೇ ಇರುವಂಥ ಪುಸ್ತಕಗಳ ಸಂಖ್ಯೆ ಎಷ್ಟು? ಕೇವಲ 6 ಪುಸ್ತಕಗಳು. ಈ 6 ಪುಸ್ತಕಗಳನ್ನು ನಾವು ನಿಯಮಿತವಾಗಿ ನಿರಂತರವಾಗಿ ಓದಿದ್ದೇಯಾದರೆ ವಿದ್ಯಾರ್ಥಿ ಕನಸನ್ನು ನನಸು ಮಾಡಿಕೊಳ್ಬೋದು. ಇಂದಿನ ಮಕ್ಕಳನ್ನು ನೀವು ಏನ ನಾಳಿನ ನಾಗರಿಕರು ನೀವೆಲ್ಲ ನೆನಪಿಟ್ಕೋಬೇಕೆಲ್ಲ. ನೀವು ಇಲ್ಲೆಲ್ಲ ಕೂತಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ದೊಡ್ಡ ಇಂಜಿನಿಯರ್ ಆಗ್ಬಹುದು, ದೊಡ್ಡ ಡಾಕ್ಟರ್ ಆಗ್ಬೋದು, ದೊಡ್ಡ ಮಹಾನ್ ವಿಜ್ಞಾನಿ ಆಗ್ಬೋದು, ಮಹಾನ್ ಏನಾಗ್ಬೋದು ಅಂದ್ರೆ ನೀವು ಒಬ್ಬ ಅತ್ಯಂತ ತತ್ವಶಾಸ್ತ್ರ ಆಗಬಹುದು, ಏನೆಲ್ಲ ಆಗ್ಬೋದು. ನೀವು ಮನಸ್ಸು ಮಾಡಿದರೆ ದೊಡ್ಡ ಒಂದು ಮಹಾನ್ ವ್ಯಕ್ತಿಗಳಾಗಬಹುದು. ಅದಕ್ಕಾಗಿ ನಾವು ಮಹಾನ್ ವ್ಯಕ್ತಿಗಳಾಗಬೇಕಾದ್ರೆ ಅಧ್ಯಯನ ಬಹಳ ಮುಖ್ಯ. ಅಧ್ಯಯನವನ್ನು ನಾವು ಯಾವ ರೀತಿ ಮಾಡಬೇಕಂದ್ರೆ ಅದನ್ನು ಇಷ್ಟಪಡಬೇಕು. ನಾವು ಯಾವ ರೀತಿ ನೀವು ಮೊಬೈಲನ್ನು ಇಷ್ಟಪಟ್ಟು ಜಗಳಾಡಿ ತಾಯಿ ಜೊತೆಗೆ, ತಂಗಿ ಜೊತೆಗೋ, ಅಕ್ಕನ ಜೊತೆಗೆ ನೀವು ಜಗಳಾಡ್ತೀರಿ, ನನಗಷ್ಟು ಮೊಬೈಲ್ ಕೊಡಂತೇಳಿ. ಆ ತೊಗೊಂಡ್ಬಿಟ್ಟ ನಿಮ್ಮ ಮುಖದೊಳಗೆ ಎಷ್ಟು ನಗು ಖುಷಿ ಸಿಗುತ್ತದಲ್ಲ, ಅದಕ್ಕೆ ಅಷ್ಟ ಏನು ಮಾಡ್ಬೇಕು ನೀವು? ಆ ಪುಸ್ತಕವನ್ನು ತೆಗೆದುಕೊಂಡು ಓದಬೇಕು. ನೀವು ದಿನಾಲೂ ನಿಯಮಿತವಾಗಿ ನೀವು ಬರಿಬೇಕು, ಓದಬೇಕು. ಓದಿದ್ರೆ ಬರೆದಿದ್ರೆ ಅದನ್ನು ಮನನ ಮಾಡಬೇಕು. ಮನನ ನೆನಪು ಮಾಡ್ಕೊಳ್ಬೇಕು. ನಾನು ಏನೇ ಓದಿದೆ ಕನ್ನಡದಲ್ಲಿ, ಇವತ್ತೇನೇನು ಓದಿದೆ, ಹಿಂದಿಯಲ್ಲಿ ನಾನು ಇವತ್ತೇನೇನು ಓದಿದೆ, ಗಣಿತ ಯಾವ ರೀತಿ ನಾನು ಸರ್ವ ಲೆಕ್ಕ ಬಿಡಿಸುವಂಥ ವಿಧಾನವನ್ನು ನಮಗೆ ಹೇಳಿಕೊಟ್ರು, ಅದನ್ನು ನಾವು ಮನೆಯಲ್ಲಿ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದ್ರೇ ಮಾತ್ರ ಪರ್ಫೆಕ್ಟ್ ಆಗಲಿಕ್ಕೆ ಸಾಧ್ಯ. ನೋಡ್ರಿ, ಒಂದೇ ಒಂದು ಉದಾಹರಣೆ ಏನ, ನಮ್ಮ ಬಲಗೈಲಿ ಸರಾಗವಾಗಿ ನಾವು ಬರಿತೇವೆ. ಅದೇ ಪೆನ್ನನ್ನು ಎಡಗೈಯಲ್ಲಿ ಕೊಟ್ಟಿದ್ರೆ ಆ ಎಡಗೈ ಕಾಗದದ ಮೇಲೆ ಮೂಡಿಸ್ಲಿಕ್ಕೂ ನಮಗೆ ಸರಿಯಾಗಿ ಆಗೋದಿಲ್ಲ. ಯಾಕಾಗೋದಿಲ್ಲ? ಅದಕ್ಕೆ ನಾವು ಕೆಲಸನ ಕೊಟ್ಟಿಲ್ಲಲ್ಲ, ಅದಕ್ಕಾಗಿ ನಾವು ಬಲಗೈಗೆ ಮಾತ್ರ ಕೆಲಸ ಕೊಟ್ಟಿದ್ದೇವೆ. ಅದೇ ರೀತಿ ನಾವು ಏನು ಮಾಡಬೇಕು? ಕೆಲಸವನ್ನು ತಗೊಳ್ಬೇಕು. ಯಾವುದಕ್ಕೆ ಕೆಲಸ ಕೊಡಬೇಕು? ತಲೆಗೆ. ತಲೆ ಕೆಲಸ ಕೊಟ್ಟು ನಾವು ಎಷ್ಟು ನಾವು ಆ ವಿಷಯದೊಳಗೆ ನಾವು ಓದ್ತಾ ಓದ್ತಾ ಹೋಗ್ತೇವಲ್ಲ, ಅದರೊಳಗೆ ಆನಂದಿಸಬೇಕು. ಈಗ ಒಂದು ಪಾಠವನ್ನು ಓದ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ, ಆ ಪಾಠದ ಬಗ್ಗೆ ನಾವು ಕುತೂಹಲ ಮೂಡಿಸ್ಕೊಳ್ಬೇಕು, ಆಸಕ್ತಿಯನ್ನು ಬೆಳೆಸ್ಕೊಳ್ಬೇಕು. ಆ ಇಡೀ ಪಾಠವನ್ನು ಓದಿದ ನಂತರ ಆ ಪಾಠದ ಸಾರಾಂಶವನ್ನು ನೆನಪಿಟ್ಟುಕೊಳ್ಬೇಕು. ಆ ಪಾಠದಲ್ಲಿರುವಂತಹ ಪ್ರಶ್ನೆಯನ್ನು ನಾವು ಓದಿದ ನಂತರ ಅದಕ್ಕೆ ನಾವು ಪ್ರಶ್ನೆ ಹಾಕೋಬೇಕು. ಪಾಠದಿಂದಿರುವಂಥ ಪ್ರಶ್ನೆಯನ್ನು ನಾವು ನೋಡ್ಕೊಳ್ಳೋದಿಲ್ಲ. ನಾನು ಓದಿದೆ, ಒಂದು ಪ್ಯಾರಾಗ್ರಾಫ್ ಓದಿದೆ ಅಂತ ತಿಳ್ಕೊಡ್ರಿ, ಆ ಪ್ಯಾರಾಗ್ರಾಫ್ದೊಳಗೆ ನಾವೇ ಸ್ವತಃ ಏನು ಮಾಡ್ಕೋಬೇಕು? ಪ್ರಶ್ನೆಯನ್ನು ತಯಾರಿಸುವಂಥ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು. ಸರ್, ಇದೆಲ್ಲ ಹ್ಯಾಂಗೆ ಸಾಧ್ರಿ? ನೀವು ಒಮ್ಮೆ ರೂಢಿ ಮಾಡ್ರಿ. ಒಮ್ಮೆ ನೀವು ರೂಢಿ ಮಾಡಿದ್ರಿ ಅಂದ್ರೆ ನಿಮಗೆ ಅದರದ ಒಮ್ಮೆ ನೀವು ರೂಢಿ ಮುರ್ಕೋತೀನಂದ್ರೂ ಆಗೋದಿಲ್ಲ. ನಾನು ಇಷ್ಟು ಓದಿದ್ರೇನ ಸಮಾಧಾನ ಆಗ್ತೈತಿ ಅಂತ ಅಷ್ಟು ನೀವು ಏನು ಬೆಳೆಸ್ಕೊಳ್ತೀರಿ, ಬೆಳೆಸ್ಕೊಂಡು ಬೀಳ್ತೀರಿ. ಅದಕ್ಕಾಗಿ ಡಾಕ್ಟರ್ APJ Abdul ಕಲಾಂರು ಮಿಸೈಲ್ ಮ್ಯಾನ್ ಅವರು. ಅವರೊಂದು ಮಾತನ್ನು ಹೇಳ್ತಾರೆ, ವಿದ್ಯಾರ್ಥಿಗಳ ಮೇಲೆ ಬಹಳ ಪ್ರೀತಿ, ಯುವಕರ ಮೇಲೆ ಬಹಳ ಪ್ರೀತಿ. ಯಾಕಂದ್ರೆ ದೇಶದ ಸಂಪತ್ತು ಯಾರು ಅಂದ್ರೆ ವಿದ್ಯಾರ್ಥಿಗಳು. ಏನು ಹೇಳ್ತಾರೆ ಅಬ್ದುಲ್ ಕಲಾಂರು ಅಂದ್ರೆ ಏನು ಹೇಳಿದ್ರು ಅಂದ್ರೆ, ವಿದ್ಯಾರ್ಥಿಗಳೇ, ನೀವು ಬಹಳಷ್ಟು ದೊಡ್ಡದಾದಂತಹ ಗುರಿಯನ್ನು ಇಟ್ಕೊಳ್ರಿ. ಆ ದೊಡ್ಡದಾದಂಥ ಗುರಿಯನ್ನು ಇಟ್ಕೊಂಡ್ರೆ ಆ ಗುರಿಗೆ ತಕ್ಕಂತಹ ಪ್ರಾಮಾಣಿಕ ನಿರಂತರ ಏನು ಮಾಡ್ಬೇಕು ನಾವು? ಶ್ರಮ ಮಾಡಬೇಕು, ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದರೆ ಏನಾಗ್ತದ? ಆ ಗುರಿ ತನ್ನದಾಗ್ತದ.
ಏನು ಉದಾಹರಣೆ, ಹೆಂಗೆ ಸಾಧ್ಯ ಅಂತ ಅನ್ಬೋದು ನೀವು. ನೋಡ್ರಿ, ನೀವು ಬಹಳಷ್ಟು ಒಂದು ಎತ್ತರವಾದಂತಹ ಒಂದು ಪರ್ವತದ, ಆ ಪರ್ವತ ನಿಮ್ಮಿಂದ ಎಷ್ಟು ಕಿಲೋಮೀಟರ್ ದೂರದ? 1 ಕಿಲೋಮೀಟರ್. ಒಬ್ಬೊಬ್ಬ ಎಷ್ಟು ಎತ್ತರದ ಅಂತ ಅನ್ಬೋದು ನೀವು. ಅಲ್ಲಿ ಹೋಗ್ಲಿಕ್ಕೆ ಹೆಂಗೆ ಸಾಧ್ಯ ಅಂತ ಅನ್ಬೋದು, ಆಗೋದಿಲ್ಲ ಅಂತ ಅನ್ಬೋದು. ಆದ್ರೆ ಎಷ್ಟು ಎತ್ತರದ ಅಂತ ಅಂದಿರ್ತಿರಲ್ಲ, ಪ್ರಯತ್ನ ಮಾಡಿ ಆ ಪರ್ವತವನ್ನು ಏರಿದ್ರೆ ಏನಾಗ್ತದ? ಆ ನಿಮ್ಮ ಕಾಲ ಕೆಳಗೆ ಏನಾಗ್ತದ? ಆ ಪರ್ವತ ಆಗ್ತದ. ಯಾವಾಗ ಸಾಧ್ಯ ಆಯಿತು? ನೀವು ಶ್ರಮ ಪಟ್ಟಾಗ, ಆ ಪರ್ವತವನ್ನ ಏರಿದಾಗ ಸಾಧ್ಯ ಆಯಿತು. ಹಾಗೆ ನೀವು ಏನು ಮಾಡಬೇಕು? ಆ ಪರ್ವತವನ್ನ ಏರಬೇಕು. ಪರ್ವತ ಏರೋದಂದ್ರೆ ಏನೋ? ವಿದ್ಯಾರ್ಥಿಗಳ ಕೆಲಸ ಏನೋ? ನಿರಂತರವಾಗಿ ಅಧ್ಯಯನ ಮಾಡಬೇಕು. ಸರ್, ನನಗೆ ಸಮಯನ ಸಿಗೋದಿಲ್ರಿ, ಹ್ಯಾಂಗ್ರಿ? ಬಹಳ ಚಂದ ಸಮಯ ಸಿಗ್ತದ. ನಸುಕಿನ 5 ಗಂಟೆಯಲ್ಲಿ ಏಳಬೇಕು ನಾವು. ಎದ್ದ ನಂತರ ನಾವು ಓದ್ಲಿಕ್ಕೆ ಕೂಡಬೇಕು. ಒಮ್ಮೆ ಆ ರೂಢಿಯನ್ನು ಬೆಳೆಸ್ಕೊಂಡ್ರಿ ಆಟೋಮೆಟಿಕ್ಕಾಗಿ 5 ಗಂಟೆಗೆ ಆಟೋಮೆಟಿಕ್ ಅಲಾರಾಮ್ ಆಗೋಕ್ಕಿಂತ ಮೊದಲ ನಿಮಗೆ ಏನಾಗ್ತದ? ಎಚ್ಚರ ಆಗಿಬಿಡ್ತದ. ಓದಬೇಕು. ಮಿನಿಮಮ್ 2 ತಾಸು ಓದಿದ ನಂತರ ಮತ್ತು ಸಾಯಂಕಾಲ ನಿಮ್ಮ ಸ್ಕೂಲಿಂದ ಮನೆಗೆ ಹೋದ ನಂತರ ಫ್ರೆಶ್ ಅಪ್ ಆಗಿ ಏನು ಮಾಡಬೇಕು? ಏನಾದ್ರೆ ಪಕ್ಕ ಆಗಿರ್ಬೋದು, ಇನ್ನೇನಾದ್ರೆ ಬರೆಯೋದು, ಹೋಮ್ವರ್ಕ್, ಗುರುಗಳು ಕೊಟ್ಟಂಥ ಎಲ್ಲ ಗೃಹ ಕಾರ್ಯವನ್ನು ಮಾಡಿ ಮತ್ತೊಮ್ಮೆ ಓದಬೇಕು. ನಿರಂತರವಾಗಿ ಮುಂಜಾನೆ ಒಂದು 2 ತಾಸ, ಸಾಯಂಕಾಲ ಒಂದು 4 ತಾಸು ನೀವು ಓದಿದ್ರೆ ನೀವು ನಿರಂತರವಾಗಿ ಸರ್ ಹೇಳಿದ್ರ ಅಂತೇಳಿಂದ ಇಂದು ಒಂದು ದಿನ ಓದಿದ್ರೆ ಮುಗಿಯಂಗಿಲ್ಲ, ನಾಳೆನೂ ಓದಬೇಕು, ಮತ್ತೆ ಮತ್ತೆ ಓದಬೇಕು, ರಿಪೀಟಾಗಿ ಓದಬೇಕು. ಸರ್ ಹೇಳ್ದಂಗೆ ನಾನು ಒಂದು ಪಾಠ ಓದಿದ್ನಲ್ಲ ಆಯ್ತಲ್ಲ ಅಲ್ಲ. ಮನುಷ್ಯನಿಗೆ ಮರಿವು, ಆ ಮರಿವು ದೂರ ಮಾಡಬೇಕಾದ್ರೆ ಏನು ಮಾಡಬೇಕು? ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕು. ನಾವು ಒಂದು ಪಾಠ ಓದಿರ್ತೇನೆ ರೀ ಸರ್, ಓದಿದ್ದೀನಿ ರೀ ನಾನು, ಮುಗೀತ್ರಿ, ಪರ್ಫೆಕ್ಟ್ ಓದಿದ್ದೀನಿ. ಕೆಲವು ದಿನಗಳಾದ ಬಳಿಕ ಏನಾಗ್ತದ? ಮರ್ತು ಬಿಡ್ತೀವಿ ನಾವು. ಅದಕ್ಕಾಗಿ ಅದನ್ನು ಮತ್ತೆ ಓದೋದು, ಮತ್ತೆ ಓದುವಾಗ ನಮ್ಗೆ ನೆನಪು ಬರ್ತದೆ, ಹಿಂಗೆ ಓದಿದ್ನಲ್ಲ ಅಂತೇಳಿ ನೆನಪು ಬರ್ಕೊಂತ ಹೋಗ್ತದ. ಅದನ್ನು ನಮಗೆ ಮತ್ತೆ ನಾವು ಮನನ ಮಾಡಿಕೊಂಡು ಈ ರೀತಿಯಾಗಿ ನಾವು ಮತ್ತೆ ಮನನ ಮಾಡೋದ್ರಿಂದ, ಪದೇ ಪದೇ ನಾವು ನೆನಪಿಸಿಕೊಳ್ಳೋದ್ರಿಂದ, ಓದೋದ್ರಿಂದ ಅದು ಅಚ್ಚಳದೆ ನಮ್ಮ ತಲೆಯೊಳಗೆ ಉಳಿತದ. ಆ ಎಲ್ಲೇ ಪರೀಕ್ಷೆಯೊಳಗೆ ಪ್ರಶ್ನೆ ಬಂದರೆ ಸಾಕು, ಆ ಪ್ರಶ್ನೆಯನ್ನು ನೋಡಿದ್ರೆ ಸಾಕು, ನಿಮಗೆ ಉತ್ತರ ನೆನಪು ಬಂದುಬಿಡ್ತದ. ಆ ಯಾವ ರೀತಿ ನಿಮ್ಮ ಕೈ ಹೋಗ್ತದನೋ, ಎಲ್ಲಿ ಬರ್ಕೊಂತ ಹೋಗ್ತದ, ಅದೇ ರೀತಿಯಾಗಿ ಏನಾಗ್ತದ ನೆನಪಿಸ್ತಾ ಹೋಗ್ತೀರಿ. ಬಹಳಷ್ಟು ನೀವು ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ. ನೀವು ಅಂಕಗಳ ಬೆನ್ನ ಹತ್ತಬೇಡ್ರಿ, ನೀವು ಅಭ್ಯಾಸದ ಬೆನ್ನ ಹತ್ತಿರಿ, ನಿರಂತರ ಅಧ್ಯಯನದ ಬೆನ್ನ ಹತ್ತಬೇಕು ನೀವು. ಹೆಂಗಂದ್ರೆ ನೀವು ಓಡುವಾಗ, ನೀವು ನಡೆಯುವಾಗ, ಓಡುವಾಗ ನಿಮ್ಮ ನೆರಳನ್ನು ನಿಮ್ಮನ್ನು ಏನು ಮಾಡ್ತಿರ್ತತಿ? ನಿಮ್ಮ ಬೆನ್ನು ಹತ್ತತೆ. ನೀವು ಓಡುವಾಗ ಹೆಂಗೆ ನಿಮ್ಮನ್ನು ನೆರಳ ಬೆನ್ನು ಹತ್ತದ, ಹಾಗೆ ನಿರಂತರ ಅಧ್ಯಯನ ಮಾಡೋದ್ರಿಂದ ನಿಮ್ಮ ಬೆನ್ನು ನಿಮ್ಮ ಅಂಕಗಳು ಬರ್ತಾವ. ನೀವು ಅಂಕಗಳ ಬೆನ್ನು ಬೇಡ, ನೀವು ಜ್ಞಾನವನ್ನು ಸಂಪಾದನೆ ಮಾಡ್ಕೊತ ಹೋಗ್ರಿ. ಅದಕ್ಕಾಗಿ ನೀವು ಏನು ಮಾಡ್ಲಿಕ್ಕೆ ಸಾಧ್ಯಪ್ಪ ಅಂದ್ರೆ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇನ್ನೊಂದು ಮಾತನ್ನು ಹೇಳ್ತೀನಿ ನಾನು. ಏನಂದ್ರೆ ಇಲ್ಲಿ ಮತ್ತೊಂದು ಹಿಂದಿಯೊಳಗೆ ಒಂದು ಹೇಳಿಕೆ ಇದೆ. ಏನಪ್ಪ? ಉಟ್ಟ ಮುಸಾಫಿರ್ ಭೋರ ಹುಯಿ, ಬೆಳಗಾಗಿದೆ ಏಳು ಯಾತ್ರಿಕ. ಅಬ ಸೋತೆ ಕ್ಯೂ ಭೋರ ಹುಯಿ, ಯಾಕೆ ಮಲ್ಕೊಂಡಿದೀಯಾ, ಬೆಳಗಾಗಿದೆ. ಜೋ ಸೋತಾ ಹೇ ಓ ಖೋತಾ ಹೇ, ಯಾರು ಮಲಗ್ತಾರ ಅವರು ಕಳ್ಕೊಳ್ತಾರ. ಜೋ ಜಾಗ್ತಾ ಹೇ ಓ ಪಾತಾ ಹೇ, ಯಾರು ಎಚ್ಚರ ಇರ್ತಾರ ಅವರು ಪಡ್ಕೊಳ್ತಾರ ಅಂತ. ಎಚ್ಚರಿರೋದು ಪಡ್ಕೊಳ್ಳೋದು ಅಂದ್ರೆ ಏನ ಅಂದ್ರೆ, ಎಚ್ಚರಿರೋದು ಅಂದ್ರೆ ಅರ್ಥ ನಾವು ಅಧ್ಯಯನವನ್ನ ಮಾಡೋದು. ಯಾರು ಅಧ್ಯಯನವನ್ನ ಮಾಡ್ತಾರ ಅವರು ಪಡ್ಕೊಳ್ತಾರ, ಯಾರು ಆಲಸಿತನವನ್ನ ಮಾಡ್ತಾರ ಅವ್ರು ಕಳ್ಕೊಳ್ತಾರ ಅನ್ನುವಂಥ ಮಾತು. ಯಾವ ಆಲಸಿ ಅನ್ನುವಂಥ ಶಬ್ದ ಬರೋಣ ನನಗೆ ಇನ್ನೊಂದು ನೆನಪಾಗ್ತದ. ನೀವು ನಮ್ಮ ವೈರಿ, ನಮ್ಮ ದುಶ್ಮನ್ ಯಾರಪ್ಪ ಅಂದ್ರೆ ನೆನಪಿಟ್ಕೋಬೇಕು, ನಮ್ಮಲ್ಲಿರುವಂಥ ಆಲಸಿ. ಹ್ಯಾಂಗ್ರಿ ಸರ್, ಅದಂಗ್ರಿ ನಮ್ಮನ್ನ ಯಾವ ರೀತಿ ಒಂದು ಕಟ್ಟಿಗೆಯೊಳಗೆ ಒಂದು ಹುಳ ಆ ಇಡೀ ಕಟ್ಟಿಗೆಯನ್ನು ನಾಶ ಮಾಡ್ತಿದ್ದನೋ, ಅದೇ ರೀತಿ ನಮ್ಮಲ್ಲಿರುವಂತಹ ಆಲಸಿ ಅನ್ನುವಂಥ ಹುಳ ನಮ್ಮ ವ್ಯಕ್ತಿತ್ವವನ್ನು ನಾಶ ಮಾಡ್ತದ. ಅದಕ್ಕಾಗಿ ನಮ್ಮಿಂದ ಆಲಸಿತನವನ್ನು ಏನು ಮಾಡಬೇಕು? ದೂರ ಮಾಡಬೇಕು. ಹೆಂಗೆ ಮಾಡ್ತೀರಿ? ನಾಳೆ ಮಾಡಿದರೆ ಆಯಿತು, ಅಥವಾ ಸಾಯಂಕಾಲ ಮಾಡಿ, ಮುಂಜಾನೆ ಸಾಯಂಕಾಲ ಮಾಡ್ತೀನಿ ಅಂತ ಅಂದಿರ್ತೀರಿ, ಮುಂಜಾನೆ ನಿರ್ಧಾರ ಮಾಡಿರ್ತೀರಿ ಸಾಯಂಕಾಲ ಓದ್ತೀನಿ ಅಂತ. ಸಾಯಂಕಾಲ ಬಂತು, ಮತ್ತು ಊಟ ಆದ ಬಳಿಕ ರಾತ್ರಿ ಅಭ್ಯಾಸ ಮಾಡ್ತೀನಿ ಅಂತ ಅಂತಿದ್ರಿ. ಊಟ ಆದ ಬಳಿಕ ನಿದ್ದೆ ಬರ್ತಾ ಇದೆ ಅಂತೀರಿ, ಇಲ್ಲ ನಸುಕಿನ ವೇಳೆಯೊಳಗೆ ಬೇಗ ಏಳ್ತೀನಿ ಅಂತ ತೀರ್ಮಾನ ಮಾಡ್ತೀರಿ. ಮತ್ತು ನಸುಕಾದ ಬಳಿಕ ಯಾಕೋ ಎಳ್ಳಿಕ್ಕೆ ಆಗ್ತಾ ಇಲ್ಲ, ಚಳಿ ಅದ, ತಂಪದ, ಇನ್ನೊಂದು ತಾಸು ಮಲ್ಕೋತೀನಿ ಅಂತೀರಿ. ಎದ್ದು ಗಡಬಡ್ಲಿ ಎದ್ದು ಎಲ್ಲಿ ಬರ್ತೀರಿಪ್ಪ? 8, 8:30ಗೆ ಎದ್ದಿರ್ತೀರಿ. ಜಳಕ ಮಾಡಿ ಬರ್ಬೇಕಾದ್ರೆ 9:30 ಆಗ್ತದೆ ಮತ್ತದ. ಅದಕ್ಕಾಗಿ ನಿಮ್ಮಿಂದ ದೂರ ಯಾವುದಿರಬೇಕು? ಆಲಸಿತನ ದೂರ ಇರಬೇಕು. ನಿಮ್ಮ ವೈರಿ ಯಾರು ಅಂತ ಹೇಳಿದಾಗ ನಿಮ್ಮ ಆಲಸಿ. ವಿದ್ಯಾರ್ಥಿಗೆ ಒಂದು ದೂರ ಇಡಬೇಕು. ವಿದ್ಯಾರ್ಥಿ ಏನನ್ನು ದೂರ ಇಡಬೇಕು? ಆಲಸಿಯನ್ನು ದೂರಿಟ್ಟಾಗ ಮಾತ್ರ ಆತ ಸಫಲ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ. ಇದೇ ರೀತಿಯಾಗಿ ನಾವು ಈ ಆಲಸಿತನವನ್ನು ದೂರ ಮಾಡೋದ್ರಿಂದ, ನಿತ್ಯ ನಿರಂತರವಾಗಿ ನಾವು ಅಧ್ಯಯನವನ್ನು ಮಾಡೋದ್ರಿಂದ ನಾವು ಬಹಳಷ್ಟು ಮಹಾನ್ ಜ್ಞಾನವನ್ನು ಪಡ್ಕೊಳ್ತೇವೆ. ಮಹಾನ್ ಜ್ಞಾನವನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಭವಿಷ್ಯವನ್ನು ನಾವೇನು ಮಾಡ್ಕೊಳ್ತೇವೆ?
ರೂಪಿಸಿಕೊಳ್ಳಿಕ್ಕೆ ಸಾಧ್ಯ. ನಾವು ಓದಿದ ನಂತರ ಮತ್ತೊಂದು ಮುಖ್ಯ ಏನು ಬೇಕು ನಮಗೆ? ಗುರಿ ಮುಖ್ಯ. ಯಾವ ರೀತಿ ಒಂದು ಸಮುದ್ರದೊಳಗೆ ಹಡಗದ, ಬಹಳ ದೊಡ್ಡ ಹಡಗದ, ಆ ಹಡಗಕ್ಕೆ ಏನು ಬೇಕು? ಗುರಿ ಬೇಕು. ನಾನು ಯಾವ ಕಡೆ ದಿಕ್ಕಿಗೆ ಹೋಗಬೇಕು, ಚಲಿಸ್ಬೇಕು ಅನ್ನುವಂತಹ ದಿಕ್ಕು ಬೇಕಲ್ಲ. ಅದೇ ರೀತಿ ನಾನು ಇವಾಗ ನಾವು ನಿರ್ಧಾರ ಮಾಡ್ಬೇಕು, ಇವತ್ತೇ ನಿರ್ಧಾರ ಮಾಡ್ಬೇಕು, ವಿದ್ಯಾರ್ಥಿಗಳನ್ನು ನಿರ್ಧಾರ ಮಾಡಬೇಕು, ವಿದ್ಯಾರ್ಥಿನಿಯರು ನಿರ್ಧಾರ ಮಾಡಬೇಕು. ಏನಂತ ನಿರ್ಧಾರ ಮಾಡಬೇಕು? ನಾನು ಇಂತಹ ವ್ಯಕ್ತಿ ಆಗ್ತೀನಿ, ಇಂಥ ಅಧಿಕಾರಿ ಆಗ್ತೀನಿ, ಇಂಥ ಹುದ್ದೆಯನ್ನು ನಾನು ಪಡ್ಕೊಳ್ತೀನಿ ಅಂತ ಸದೃಢವಾದಂಥ ಸಂಕಲ್ಪವನ್ನು ಮಾಡಬೇಕು. ಸದೃಢವಾದಂಥ ಸಂಕಲ್ಪ ಮಾಡಿದರೆ ಆ ಸಂಕಲ್ಪಕ್ಕೆ ತಕ್ಕಂಗ ನಿರಂತರವಾಗಿ ಪ್ರಾಮಾಣಿಕವಾಗಿ ನಾವು ಅಧ್ಯಯನ ಮಾಡಬೇಕು. ಸರ, ನಾನು ಪ್ರಯತ್ನ ಮಾಡಿದೆ, ಆಗಲಿಲ್ಲ. ನೋಡ್ರಿ, ಒಂದು ಇರುವೆ, ಒಂದಲ್ಲ ಸಣ್ಣ ಇರುವೆಗಳು ಗೋಡೆಯನ್ನು ಹಿಡ್ಕೊಂಡ ಸಾಲಾಗಿ ಹೋಗ್ತಿರ್ತಾವ. ಅದು ಹಾಗೆ ಬರಿಗೈಲೇ ಹೋಗೋದಿಲ್ಲ, ಧಾನ್ಯವನ್ನು ತಗೊಂಡು ಹೋಗ್ತಾವ. ಬಾಯಿಯೊಳಗ ಧಾನ್ಯವನ್ನು ತೆಗೆದುಕೊಂಡು ಗೋಡೆಯನ್ನು ಇರ್ತಿರ್ತಾವ. ಏನೋ ಅತಿ ಎತ್ತರದಲ್ಲಿ ಇರುವಂತಹ ಸಣ್ಣ ಇರುವೆ ಅದಕ್ಕಿಂತ ಭಾರ ಇರುವಂತಹ ಧಾನ್ಯವನ್ನು ತೆಗೆದುಕೊಂಡು ಹೋಗ್ತಾವ. ಹೋಗುವಾಗ 4 ಹೆಜ್ಜೆ ಮ್ಯಾಗ ಹೋಗ್ತದ, ಮತ್ತು 4 ಹೆಜ್ಜೆ ಕಾಲು ಜರದ ಕೆಳಗೆ ಬರ್ತದ. ಯಾವುದು? ಆ ಇರುವೆ ಗೋಡೆ ಜರಿತದ, ಅದು ಜರಿತದ. ಜರದ್ರೂ ಏನಾಗೋದಿಲ್ಲ, ನನ್ನ ಪ್ರಯತ್ನ ವಿಫಲ ಆಯಿತು ಅಂತೇಳಿ ಸುಮ್ಮನೆ ಕೊಡೋದಿಲ್ಲ. ಮತ್ತೆ ಸಾಹಸ, ನಾನು ಏರ್ತೀನಿ ಅಂತ ಏನು ಮಾಡ್ತದ, ಮತ್ತೆ 4 ಹೆಜ್ಜೆ ಏರ್ತದ, ಮತ್ತೆ 2 ಹೆಜ್ಜೆ ಕಾಲು ಜರಿತದ. ನಾನು ಕಾಲು ಜರದೆ ಅಂತೇಳಿ ಅಂದ ಅದೇ ಬಿಡೋದಿಲ್ಲ. ಆ ಸಂಕಲ್ಪ ತಕ್ಕಂಗ ನಿರಂತರವಾಗಿದು ಪ್ರಯತ್ನ ಮಾಡ್ತಿರ್ತದೆ. ಸರ್, ನಾನು ಒಂದು ವರ್ಷ ಓದಿದೆ, ಇನ್ನೊಂದು ವರ್ಷ ಓದ್ಬೇಕು, ಇನ್ನೊಂದು ವರ್ಷ ಓದಿದ ಬಳಿಕ ಮತ್ತೊಂದು ವರ್ಷ ಓದ್ಬೇಕು. ಎಲ್ಲಿವರೆಗೆ ಓದಬೇಕು? ನಾವು ಪೂರ್ಣ ಸಫಲತೆಯನ್ನು ಹೊಂದುವರೆಗೆ ಓದಬೇಕು. ಸರ್, ಸಫಲತೆಯನ್ನು ಹೊಂದಿದ ನಂತರ ಒಳ್ಳೆಯ ಉದ್ಯೋಗದಲ್ಲಿ ಇರ್ತೀರಿ. ಒಳ್ಳೆಯ ಹುದ್ದೆಯಲ್ಲಿ ಇದ್ದಾಗ ಅಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಬೇಕು, ಕೆಲವೊಂದು ತತ್ವ ಸಿದ್ಧಾಂತಗಳನ್ನು ನಾವು ರೂಢಿಸ್ಕೊಳ್ಬೇಕು. ಆಗ ಮಾತ್ರ ನಾವೇನಾಗ್ಲಿಕ್ಕೆ ಸಾಧ್ಯ, ಒಬ್ಬ ಪರಿಪೂರ್ಣ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ. ನೀವೆಲ್ಲ ಹೇಳ್ಬೋದು, ಸರ್ ನಮ್ಮನ್ನು ನಮ್ಮ ತಂದೆ ತಾಯಿ ಮುಂದಿನ ಅವರ ಭವಿಷ್ಯದೊಳಗೆ ಮುಪ್ಪಿನ ಅವಸ್ಥೆಯೊಳಗೆ ನಮ್ಮನ್ನು ನೋಡಲಿಕ್ಕೆ ಕಲಿಸ್ತಾ ಇದ್ದಾರೇನೋ ಅಂತ ನೀವು ಅನ್ಬೋದು. ಇಲ್ಲ, ಅದನ್ನು ಒಟ್ಟ ಚಿಂತೆ ಬಿಟ್ಬಿಡ್ರಿ. ನನ್ನ ಮಗಳ ನನ್ನ ಮಗ ಚಲೋ ಆದ್ರೆ ಸಾಕು, ಜೀವನದೊಳಗೆ ಸಫಲ ಆದ್ರೆ ಸಾಕು ಅಂತ ಅಂತಿರ್ತಾರ. ನನಗೇನೋ ಅವ ನಾಳೆ ನೋಡಲಿಲ್ಲ ಆದ್ರೆ ನಡೀತದ, ನನ್ನ ಮಗ ಇಂತಹ ವ್ಯಕ್ತಿ ಆದಲ್ಲ, ಇಂತಹ ಮಗಳಾದಳಲ್ಲ, ಅದೇ ಖುಷಿ. ನೀವು ಯಾವುದ್ರೊಳಗೆ ಗುರಿಯೊಳಗೆ, ಸಫಲತೆಯೊಳಗೆ ಖುಷಿಯನ್ನು ಪಟ್ಕೊಳ್ತಿರಲ್ಲ, ಅದಕ್ಕಿಂತ ಹೆಚ್ಚು ಖುಷಿಯನ್ನು ಯಾರು ಪಟ್ಕೊಳ್ತಾರ, ತೃಪ್ತಿಯನ್ನು ಯಾರು ಪಟ್ಕೊಳ್ತಾರ ಅಂದ್ರೆ ನಿಮ್ಮ ತಾಯಿ ಮತ್ತು ನಿಮ್ಮ ತಂದೆ ಮತ್ತು ನಿಮ್ಮ ಗುರುಗಳು ಖುಷಿ ಪಟ್ಕೊಳ್ತಾರ. ಅದನ್ನು ನೀವು ನೆನಪಿಟ್ಕೊಳ್ಬೇಕು. ಆ ಗುರುಗಳ, ತಂದೆ ತಾಯಿಯ ಏನ ಖುಷಿ, ಅವರ ತೃಪ್ತಿ ಪಟ್ಕೊಳ್ಳುವಂತಹ ಮಾಡುವಂತಹ ಜವಾಬ್ದಾರಿ ಯಾರ್ದಪ್ಪ ಅಂದ್ರೆ ವಿದ್ಯಾರ್ಥಿಗಳು. ನಿಮ್ಮ ಕರ್ತವ್ಯವನ್ನು ನೀವು ಪರಿಪಾಲನೆ ಮಾಡಿದರೆ ನೀವು ಜಗತ್ತಿನೊಳಗೆ ಏನೆಲ್ಲ ಮಹಾನ್ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಆ ಕರ್ತವ್ಯದೊಳಗೆ ಒಂದನೇ ಮುಖ್ಯ ಪಾತ್ರ ಯಾವುದಪ್ಪ ಅಂದ್ರೆ ಈ ನಿರಂತರ ಅಧ್ಯಯನ ಅನ್ನೋದು. ನೀವೆಲ್ಲ ವಿದ್ಯಾರ್ಥಿಗಳು ನಾನು ಹೇಳಿದ ಹಾಗೆ ನಿರಂತರವಾಗಿ ಅಧ್ಯಯನವನ್ನು ಮಾಡ್ತೀರಿ, ನಿಮ್ಮ ಜೀವನವನ್ನು ಚೆನ್ನಾಗಿ ರೂಪಿಸ್ಕೊಳ್ತೀರಿ, ಮಹಾನ್ ಸಫಲ ವ್ಯಕ್ತಿ ಆಗ್ತೀರಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.